ಆತ್ಮೀಯರೇ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಮತ್ತು ಕೆ ಆರ್ ಪೇಟೆ ಸಂತೆಬಾಚಹಳ್ಳಿಯ ಗಡಿಯಲ್ಲಿರುವ ಹಸುವಿನ ಕಾವಲು ಅರಣ್ಯ ವಲಯದ ಬಗ್ಗೆ ಒಂದು ಸಣ್ಣ ಪರಿಚಯವನ್ನು ಮಾಡಿಕೊಡ್ತೇನೆ. ಈ ಹಸುವಿನ ಕಾವಲು ಅರಣ್ಯ ವಲಯ ಮೈಸೂರು ಮಹಾರಾಜ ಒಡೆಯರವರು ಗೋವುಗಳನ್ನ ಹಸುಗಳನ್ನ ಸಾಕೋದಕ್ಕೆ ಬಿಟ್ಟಿರ್ತಕ್ಕಂತಹ ಒಂದು ಸ್ಥಳವಾಗಿದೆ. ಸುತ್ತ ಇರ್ತಕ್ಕಂಥ ಈ ಅರಣ್ಯ ವಲಯ ಪ್ರದೇಶ ಇಲ್ಲಿ ಇಲ್ಲಿ ಆ, ಧನಾಯಕನ ಕೋಟೆ ಅಂತ ಇವತ್ತು ಇತಿಹಾಸವೂ ಇಲ್ಲದೆ ಇರೋ ತರ ಜಮೀನನ್ನು ಉತ್ಕೊಬಿಟ್ಟಿದ್ದಾರೆ. ಅಲ್ಲಿ ಧನಾಯಕ ಅನ್ನುವವನು ಇಲ್ಲಿ ಸಾವಿರಾರು ಹಸುಗಳನ್ನ ಮೇಯಿಸಿ ಇಲ್ಲಿ ಬರ್ತಕ್ಕಂತಹ ತುಪ್ಪ ಬೆಣ್ಣೆಯನ್ನ ಮೈಸೂರಿಗೆ ಸರಬರಾಜು ಮಾಡ್ತಿದ್ರು ಅನ್ನೋದು ನಮ್ಮ ಪೂರ್ವಿಕರ ಮಾತಿಂದ ನಾವು ಕೇಳಿದ್ದೇವೆ. ಆ ಕೋಟೆ ಚಹರೆ ಕೂಡ ಇವಾಗ ಸ್ವಲ್ಪ ತುಂಬ ಸಂಪೂರ್ಣ ಶಿಥಿಲವಾಗಿ ಆ, ದಾಖಲೆ ಇಲ್ಲದ ರೀತಿ ಆಗಿದೆ. ಆತ್ಮೀಯರೇ, ಈ ಹಸಿನ್ ಕಾವಲ್ನ ಫಾರೆಸ್ಟ್ ಅಲ್ಲಿ ಅಂದ್ರೆ ನಮಗೆ ಸಂತೆ ಬಾಚಲಿ ನಮ್ಮ ಗಡಿ ಭಾಗ ನಮ್ಮ ಜಮೀನಿನ ಪಕ್ಕ ಇರೋದ್ರಿಂದ ನಾವು ಈ ಪ್ರದೇಶಕ್ಕೆ ಆಗಾಗ್ಗೆ ಬರ್ತಾ ಇರ್ತೇವೆ. ಮ್, ದನ ಎಮ್ಮೆ ಮೇಯಿಸೋದಕ್ಕೆಲ್ಲ ಬಾಲ್ಯದಲ್ಲಿ ನಾವು ಕಳೆದಂತಹ ಸ್ಥಳಗಳು. ಇಲ್ಲಿ ಕಾರೆ ಹಣ್ಣು, ಬಿಕ್ಕೆ ಹಣ್ಣು, ಕುಡುಗ್ಲೆ ಹಣ್ಣು, ಈ ಹಣ್ಣುಗಳನ್ನೆಲ್ಲ ತಿಂದು ದನ ಎಮ್ಮೆ ಮೇಯಿಸಿರೋ ಜಾಗ. ಇಲ್ಲಿ ಅನೇಕ ಬೆಟ್ಟಗಳಿಗೆ ಹಳ್ಳಗಳಿಗೆಲ್ಲ ಹೆಸರಿದೆ. ನಂಜನಗುಡ್ಡ, ಮುದ್ದುಬೆಟ್ಟ, ನೀರ್ದುಮ್ಕ ಕಲ್ಲು, ಕಿರ್ಬಂಕಲ್ವಾಳೆ, ಹಂದಿಗುಡ್ಡ, ಆಸಾರೆ ಕಲ್ಲು, ಬೆಣ್ಣೆ ಸುದ್ದನ್ ಗುಡ್ಡ, ನ- ಹಾಗೆ ಅನೇಕ ಆ, ನ- ಹೆಸರುಗಳನ್ನ ಹೊಂದಿರತಕ್ಕಂಥದ್ದು ಪ್ರದೇಶ ಇಲ್ಲಿದ್ದಾವೆ. ಪ್ರತಿಯೊಂದಕ್ಕೂ ಇತಿಹಾಸ ಕೂಡ ಇದೆ. ಇಲ್ಲಿ ಕಿರ್ಬಂಕಲ್ವಾಳೆ ಅಂತ ಆಗ್ಲಿ, ಕರಡಿಕಲ್ ಗುಡ್ಡ ಆಗ್ಲಿ, ಇವೆಲ್ಲವೂ ಕೂಡ ಅವತ್ತಿನ ಪ್ರಾಣಿಗಳು ಇದ್ದಂಥ ಪ್ರದೇಶಗಳಿಗೆ ಕಟ್ಟಿದಂಥ ಹೆಸರುಗಳು. ಒಂದ್ ರೀತಿ ಮನುಷ್ಯನ ಹೆಸರು ನಂಜನಗುಡ್ಡ, ನಂಜ ಅನ್ನೋನು ಯಾರೋ ಗುಡ್ಡದ ಪ್ರದೇಶದಲ್ಲಿದ್ದ ಅನ್ಸುತ್ತೆ, ಹಾಗಾಗಿ ನಂಜನಗುಡ್ಡ, ಈ ರೀತಿ ನಾಮಧೇಯಗಳಾಗಿದ್ದಾವೆ. ಏನೇ ಆಗ್ಲಿ, ಇವತ್ತು ಈ ಹರೆಯ ಹಸಿನ ಕಾಲ ಅರಣ್ಯ ವಲಯದಲ್ಲಿ ಅನೇಕ ತೋಳಗಳಿದ್ದು, ಆದ್ರೆ ಇವತ್ತು ಒಂದು ತೋಳಗಳು ಕೂಡ ಇಲ್ಲ. ನಮ್ಮ ಬಾಲ್ಯದಲ್ಲೆಲ್ಲ ನಾವಿಲ್ಲಿ ದ ಕುರಿ ಮೇಯಿಸ್ಬೇಕಾದ್ರೆ ತೋಳಗಳ ಬೈದಲ್ಲಿ ನಾವೆಲ್ಲ ಬಾಲ್ಯದಲ್ಲಿ ಬರ್ತಾ ಇರ್ಲಿಲ್ಲ, ನಮ್ಮನ್ನೆಲ್ಲ ಎತ್ಕೊಂಡು ಹೋಗ್ಬಿಡ್ತವೆ ಅಂತ ಹೇಳ್ತಾ ಇದ್ರು. ಒಂದು ಸಣ್ಣ ಪರಿಚಯವನ್ನ ಈ ಹಸಿನ್ ಕಾವಲು ಗಿಡದ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದೇನೆ. ಆ, ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮ್ಗೆ ನಾನು ಹೇಳ್ತೇನೆ. ಇನ್ನೂ ಇಲ್ಲಿ ಅನೇಕ ಕಟ್ಟೆಗಳಿದ್ದಾವೆ ಒಳಗಡೆ ನೋಡಿ. ಮೈಸೂರು ಮಹಾರಾಜರ ದಿವ್ಯ ದೃಷ್ಟಿ ಅವತ್ತು ಗೋವುಗಳನ್ನ ಹಸುಗಳನ್ನ ಕಟ್ಸೋದಕ್ಕೆ ಇಲ್ಲಿ ಗೋವನ್ ಕಟ್ಟೆ, ಹಾಗೆ ಮೂ ಮೂರನೇ ಹಳ್ಳದಲ್ಲಿ ನೀರು ದುಮ್ಕೋ ಹಳ್ಳ, ಈ ರೀತಿ ಆ, ಅನೇಕ ಕಟ್ಟೆಗಳನ್ನು ಕೂಡ ಕಟ್ಟಿಸ್ತಾ ಇದ್ರು. ನಮಸ್ಕಾರ ಆತ್ಮೀಯರೇ.